ನಮಸ್ಕಾರ ರೀ ಎಲ್ರಿಗೆ. ಇಲ್ಲಿ ನೋಡಿ, ಪೈಪ್ ಕಲೆಕ್ಷನ್ಲಿಂದ ಟ್ಯಾಕ್ಟ್ರಿಗೆ ಫುಲ್ಲಿ ಸಪೋರ್ಟ್ ಮಾಡ್ಕೊಳ್ಳಿ. ನೀರು ತುಂಬಿಸ್ಬಿಟ್ಟು ತುಂಬಿಸ್ಬೋದು ಟ್ಯಾಂಕರಿಗೆ. ಆ ನೀರು ಟ್ಯಾಕ್ಟ್ರಿ ಕಲೆಕ್ಷನ್ ಇದೆ. ಹಾ ಪೈಪ್, ಅದು ಗ್ರೀನ್ ಪೈಪ್ ಐತಲ್ಲ, ಅಲ್ಲಿಂದ ಅಲ್ಲಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇಲ್ಲಿಂದ ಟ್ಯಾಕ್ಟ್ರಿ ಕನೆಕ್ಷನ್ ಮಾಡಿದೆ. ಆಮೇಲೆ ಅದು ಇದು ಮದ್ದು ತರ ಮಿಕ್ಸ್ ಮಾಡ್ತಾರೆ. ಇಲ್ಲಿ ಹಾಕ್ತೀವಿ ನೋಡಿ, ಮಿಕ್ಸಿಂಗ್ ಮಾಡಿ ಅದಕ್ಕೆ ಎಷ್ಟು ಬೇಕು ಅಷ್ಟು ತಕ್ಕಂಗ ಆ ಟ್ಯಾಂಕಿಗೆ ಸೂಟ್ ಮಾಡೋಷ್ಟು ಅದು ಮದ್ದು ಹಾಕಬೇಕು. ಆಮ್ಯಾಕೆ ಚೆಕ್ ಮಾಡ್ಕೊಳ್ಳಿ. ಅದೊಂದು ತೆಗೆದು ಅದು ಅಡ್ಜಸ್ಟ್ಮೆಂಟ್ ಎಷ್ಟಾಗುತ್ತೆ ಅಷ್ಟು ತ- ಹಾಕಿ ಮಿಕ್ಸ್ ಮಾಡಿ ಅದೊಂದು ಡಬ್ಬೆ ಹಾಕ್ಬೇಕು ಇದ್ರಾಗೆ. ಆ, ಅದೊಂದು ಅದೊಂದು ಎರಡು ಬಾಟ್ಲ ಹಾಕಿದ್ದು ಮಿಕ್ಸ್ ಆಗಿದೆ ಅದರಾಗೆ. ನೀರು ಅಲ್ಲಿ ಅದಿಷ್ಟು ಮಿಕ್ಸ್ ಮಾಡಿ ನೀರು ಎಷ್ಟು ತುಂಬ್ತದೆ ಅಷ್ಟು ತಗನ ತುಂಬ್ತಾನೆ ಇರಬೇಕು ನೀರು. ಪೈಪ್ ಕನೆಕ್ಷನ್ ಹಾಕಿದ್ ನೋಡಿ ಅಲ್ಲಿಂದ. ಆ, ಅದಿಷ್ಟು ನೀರು ಇದ್ರಾಗೆ ತುಂಬಿಸಿ, ಎಷ್ಟಾಗುತ್ತೆ ಅಷ್ಟು ತಗೊಂಡು ತುಂಬಿಸಿ. ಭಾಳ ಜನ ಹೇಳ್ತಿದ್ರು ಇದೊಂದು ವಿಡಿಯೋ ಮಾಡಿ ಹಾಕಿ ಅಂತ, ಅದಕ್ಕೇನೆ ಈ ವಿಡಿಯೋ ಮಾಡಿದೆ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ಒಂದು ಕಲೆಕ್ಷನ್ ನೋಡಿ, ಅಲ್ಲಿಂದ ಇಲ್ಲಿ ಕಲೆಕ್ಷನ್ ಆಗಿದೆ ನೀರಿಗೆ. ಇಷ್ಟು ತುಂಬ ತಕನ ಗಾಡಿ ರನ್ನಿಂಗ್ ಮಾಡ್ತಾನೆ ಇರ್ತದೆ. ಗಾಡಿಗೆ ಫುಲ್ಲಿ ಗೇರ್ ಸಪೋರ್ಟ್ ಆಗುತ್ತೆ. ಅಲ್ಲಿ ಹೊಲ್ದಾಗಿ ಹೋಗಿ ಆ, ಅದಷ್ಟು ಖಾಲಿ ಮಾಡ್ಕೊಂಡು ಬರ್ತೈತೆ. ಮದ್ದು ಹೊಡೆಯೋದು ಅದು ಹತ್ತಿ ಹೊಲಕ್ಕಾಗಿ, ಮೆಣಸಿನ್ಕಾಯಿ ಹೊಲಕ್ಕಾಗಲಿ, ಜೋಳಕ್ಕಾಗಲಿ, ಕಡಲೆಗಾಗಿ, ಗುರಳಿಗಾಗಿ, ಶೇಂಗಾ ಯಾವುದಕ್ಕಾಗಲಿ ಇದು ಮದ್ದು ಟ್ಯಾಕ್ಟ್ರಿ ಹೊಲಕ್ದಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿಬೋದು. ಮದ್ದು ಹಾಕಿ ಅಡ್ಜಸ್ಟ್ ಮಾಡ್ಕೊಬೋದು. ನೀರು ಫುಲ್ ತುಂಬ್ತೈತಿ ನೋಡಿ ಈಗ. ಎಷ್ಟಾಗುತ್ತೆ ಅಂತ ಏರ್ ಬಂದು ಬಂದು ಜಾಸ್ತಿನೇ ಹೊರಗೆ ಬರ್ತೈತೆ. ಆಮೇಲೆ ಸ್ಲೋ ಮಾಡ್ಕೊಂಡು, ಸ್ಲೋ ಮಾಡಿದ್ರೆ ಅಲ್ಲಿ ಸ್ಲೋ ಆಗುತ್ತೆ ಗಾಡಿ, ತುಂಬ ಫುಲ್ ಬರ್ತೈತಿ. ಅಲ್ಲಿ ತಗನ ಗಾಡಿ ರಿವರ್ಸ್ ಆಗಿ ಮಾಡ.